Audio Jungle.
ಅಪವಿತ್ರ ಮೈತ್ರಿಕೂಟದಿಂದ ಎನ್ಡಿಎ ಅಭ್ಯರ್ಥಿ ಚುನಾವಣೆಯಲ್ಲಿ ಸೋಲು ಅನುಭವಿಸಲಾಗಿದೆ. ಇನ್ನು ತಿಂಗಳಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆದು ಎನ್ಡಿಎ ಅಭ್ಯರ್ಥಿ ಗೆಲುವು ಸಾಧಿಸಲಿದ್ದಾರೆ ಎಂದು ಶಾಸಕ ಎ ಮಂಜು ಹೇಳಿದ್ದಾರೆ. ಅರಕಲಗೂಡು ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಪಾಲ್ಗೊಂಡು ಎನ್ಡಿಎ ನೇತೃತ್ವದ ಅಭ್ಯರ್ಥಿ ರಮೇಶ್ ವಾಟಲ್ ಪರವಾಗಿ ಮತ ನೀಡಿ ಮಾತನಾಡಿದ ಅವರು, ಜೆಡಿಎಸ್ ಮತ್ತು ಬಿಜೆಪಿ ಸದಸ್ಯರಿಗೆ ವಿಪ್ ಜಾರಿಗೊಳಿಸಿದರೂ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಮತ ನೀಡದ ಹಿನ್ನೆಲೆಯಲ್ಲಿ ಪಕ್ಷಕ್ಕೆ ಹಿನ್ನಡೆ ಉಂಟಾಯಿತು. ಪಟ್ಟಣ ಪಂಚಾಯಿತಿ ಚುನಾವಣೆ ಪಕ್ಷ ಚಿಹ್ನೆಯ ಗುರುತಿನಲ್ಲಿ ನಡೆಯಬೇಕಾದ ಚುನಾವಣೆ ಆದ ಕಾರಣ ಪಕ್ಷದ ಚಿಹ್ನೆಯಲ್ಲಿ ಗೆದ್ದ ಅಭ್ಯರ್ಥಿ ಪಕ್ಷದ ಅಭ್ಯರ್ಥಿ ಬಿಟ್ಟು ಬೇರೆ ಪಕ್ಷದ ಅಭ್ಯರ್ಥಿಗೆ ಮತ ನೀಡಿದರೆ ತಕ್ಷಣವೇ ಚುನಾವಣೆ ಆಯೋಗಕ್ಕೆ ದೂರು ನೀಡಿದರೆ ಚುನಾವಣೆ ರದ್ದಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಇನ್ನು 2-3 ತಿಂಗಳಲ್ಲಿ ಮತ್ತೆ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆದು ಎನ್ಡಿಎ ಅಭ್ಯರ್ಥಿ ಜಯಗಳಿಸುವುದು ಸತ್ಯ ಎಂದು ಭವಿಷ್ಯ ನುಡಿದರು. TV 46 Malenadu news, Arakalagudu.
ಒಂದು ಪಿತೂರಿ ಮಾಡ್ತಕ್ಕಂಥ, ಹೆದರ್ಸ್ತಕ್ಕಂಥ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಭಾರಿ ದಿನ ಇರೋದಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯದ ರಾಜಕಾರಣ ಏನೇನಾಗ್ತದ, ತದನಂತರ ಇಲ್ಲೇನೇನಾಗ್ತದ ಅದನ್ನು ಮುಂದೆ ನೋಡ್ತಾ ಇದೆ. ಇದು ಎಷ್ಟು ದಿವಸದವರೆಗೆ ದಬ್ಬಾಳಿಕೆ ಇವು ಯಾವನ್ನೂ ನಡೆಯೋದಿಲ್ಲ. ಸೌಹಾರ್ದತೆಯಿಂದ ಹೋಗಿ ಜನರ ಮನಸ್ಸನ್ನ ಗೆದ್ರೆ ಮಾತ್ರ ಜನರು ಕೂಡ ನೆಮ್ಮದಿಯಾಗಿರ್ತಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಇದು ಮುಂದಿನ ದಿನಗಳಲ್ಲಿ ಒಳ್ಳೆಯ ವಾತಾವರಣ ಅಲ್ಲ ಈ ಚುನಾವಣೆ ರಿಸಲ್ಟ್. ಬಹುಶಃ ನನಗೆ ಅನಿಸ್ತದೆ, ಎದುರಿಸಿ ಚುನಾವಣೆ ಗೆದ್ದಿರ್ತಕ್ಕಂಥದ್ದು ಇದು ಒಳ್ಳೆಯ ಸಂಪ್ರದಾಯ ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಈ ಚುನಾವಣೆ ಇನ್ನು ಒಂದು ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು, ನಮ್ಮ ರಿಸಲ್ಟು 100% ಆಗ್ತದೆ. Thank you.